ಅಪ್ಪನ ಹೆಗಲು ಅಮ್ಮನ ಮಡಿಲು ಸ್ವರ್ಗಕ್ಕಿಂತ ಮಿಗಿಲು, ಇದೊಂದು ಕವನ ಸಂಕಲನ. ಇದರ ಪ್ರಾಯೋಜಕರು ಶ್ರೀಯುತ ರಮೇಶ್ ಗೌಡ ಅವರು. ಈ ಪುಸ್ತಕ ನನಗೆ ಬಹುಮಾನವಾಗಿ ಬಂದಿದ್ದು ಕತೆ ಮತ್ತು ಕವನ ಸ್ನೇಹಿ ಸಾಹಿತ್ಯಾಸಕ್ತರಿಗೆ ಮುಕ್ತ ವೇದಿಕೆ ಅಂತ ಹೇಳಿ ಒಂದು ಫೇಸ್ಬುಕ್ ಪೇಜ್ ಇದೆ. ಆ ಕತೆ ಮತ್ತು ಕವನ ಸ್ನೇಹಿ ಬಳಗದಲ್ಲಿ ನಾನೊಂದು ಕವನ ವಾಚನವನ್ನು ಮಾಡಿದ್ದೆ. ಆ ವಾಚನಕ್ಕೋಸ್ಕರ ಬಹುಮಾನವಾಗಿ ಈ ಪುಸ್ತಕವನ್ನು ನನಗೆ ಪೋಸ್ಟ್ ಮೂಲಕ ಕಳಿಸಿದ್ದಾರೆ. ಆ ಒಂದು ಬಳಗಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಇದರಲ್ಲಿ ನನಗೊಂದು ಕವನ ತುಂಬ ಮನಸ್ಸಿಗೆ ನಾಟಿದಂಥದ್ದು, ಹತ್ತಿರವಾದಂಥದ್ದು ಅಂತಲೂ ಕೂಡ ಹೇಳ್ಬಹುದು. ಆ ಕವನದ ಶೀರ್ಷಿಕೆ ನನ್ನವ್ವ. ಅದನ್ನು ಬರೆದಂಥವರು ಶಮಾ ಜಮಾದಾರ್ ಅವರು. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಆ ಕವನವನ್ನು ಒಂದು ಸಾರಿ ನಿಮ್ಮ ಮುಂದೆ ವಾಚಿಸ್ತಾ ಇದ್ದೇನೆ. ಹಿಂಡೆ ಕುಳ್ಳು ಮುಳ್ಳು ಗಂಟೆಗಳ ಆಯ್ದಳು, ಕರುಳ ಕುಡಿಗಳ ಹಸಿವು ನೀಗಿಸಲು ನನ್ನವ್ವ ಹಗಲಿರುಳು ಬಿಸಿಲು ಮಳೆಯಲಿ ತೊಯ್ದಳು. ಬಂಧು ಬಳಗದ ಕಣ್ತಪ್ಪಿಸಿ ಕಸ ಮುಸುರೆ ಬಳಿದಳು. ಎರಡು ಬಣ್ಣದ ಹರಿದ ಸೀರೆಯನ್ನು ನನ್ನವ್ವ ದಿಂಡು ಹಾಕಿ ಒಂದು ಮಾಡಿ ಉಟ್ಟಳು. ಬೆಂದ ಬದುಕಿನ ಅಗಳು ನುಂಗುತ್ತ ಕಣ್ಣೀರು ಕುಡಿದಳು. ನೊಂದ ಮನಸ್ಸಿನ ದುಗುಡ ಮುಚ್ಚಿಡುತ್ತ ನನ್ನವ್ವ ನಗೆಯ ನಾಕವನು ಮಕ್ಕಳಿಗೆ ತೋರಿದಳು. ಉಂಡ ಬಾಣದ ಮುಸುರೆ ಚೆಲ್ಲದೆ ನೀರು ಹಾಕಿ ಕುಡಿದಳು. ಹಸಿದ ಹೊಟ್ಟೆಗೆ ಹಸಿ ಬಟ್ಟೆ ಕಟ್ಟುತ್ತ ನನ್ನವ್ವ ರಾತ್ರಿಗಳೆಷ್ಟೋ ಮಗ್ಗಲು ಬದಲಿಸುತ್ತ ಕಳೆದಳು. ಊರ ಬಾಯಿಗೆ ಬೀಳದಂತೆ ಬಾಳಿ ಬೀಗಿದಳು. ಮಾತುಗಳಲ್ಲಿ ಮಹಾರಥಿ ಬಡತನ ಗೆದ್ದ ನನ್ನವ್ವ ಹಡೆದ ಮಕ್ಕಳ ಭವಿಷ್ಯ ಬರೆದು ಹೊಸ ಭಾಷ್ಯ ಬರೆದಳು. ಹಣೆ ಬರಹಕ್ಕೆ ಸಡ್ಡು ಹೊಡೆದ ಅಮೀರಳು ನನ್ನವ್ವ. ಹಣೆ ಬರಹಕ್ಕೆ ಸಡ್ಡು ಹೊಡೆದ ಅಮೀರಳು ನನ್ನವ್ವ. ನನ್ನವ್ವ ಯಾವಾಗಲೂ ಖುಷಿಯಾಗಿರಲಿ ಅಂತ ಆಶಿಸ್ತಾ, ಈ ಅಪ್ಪನ ಹೆಗಲು ಅಮ್ಮನ ಮಡಿಲು ಸ್ವರ್ಗಕ್ಕಿಂತಲೂ ಮಿಗಿಲು ಈ ಒಂದು ಕವನ ಸಂಕಲನದಲ್ಲಿ ಅಪ್ಪ ಮತ್ತು ಅಮ್ಮನಿಗೆ ಸಂಬಂಧಪಟ್ಟಂಥ ಸಾಕಷ್ಟು ಕವನಗಳನ್ನು ಬರೆದಿದ್ದಾರೆ. ತುಂಬ ಮನಸ್ಸಿಗೆ ಮುಟ್ಟುವಂಥ ಕವನಗಳು ಇದರಲ್ಲಿ ಇದೆ. ಸಾಧ್ಯವಾದರೆ ನೀವು ಕೂಡ ಒಮ್ಮೆ ಓದಿ. ಧನ್ಯವಾದಗಳು.